Hello guys, welcome back to my YouTube channel. ನಮ್ಮ ಫ್ಯಾಮಿಲಿ ಎಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ.
ಬಾಯ್ ಮೈಲ, ಬಾಯ್
ಬಾಯ್ ಬಂಗಾರಿ,
ಬಾಯ್
ಬಾಯ್ ಮುದ್ದು. ಅಪ್ಪ ಎಂಗೇಜ್ಮೆಂಟ್ ಆಗಿದ್ದಾವಿಂದ ಹೋಗೋಣ ಬೆಟ್ಟಕ್ಕೆ, ಹೋಗೋಣ ಬೆಟ್ಟಕ್ಕೆ. ಇವತ್ತು ತಾಯಿ
ಇವತ್ತು ತಾಯಿ
ಕರ್ಸ್ಕೊತಾ ಇರೋದು.
ನಮ್ಮ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಹೋಗಿದ್ದು ತುಂಬ ದಿನಗಳು, ಏನು ವರ್ಷನೇ ಆಗೋಗಿತ್ತು. ಸೊ ಹಾಗಾಗಿ ಎಲ್ಲರೂ ಫ್ರೀ ಮಾಡಿಕೊಂಡು ಚಾಮುಂಡಿ ಬೆಟ್ಟ ವಿಸಿಟ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ದರ್ಶನಕ್ಕೆ ಹೊರಟಿದ್ದೀವಿ. ನಾವು 7 o'clockಗೆ ಮನೆ ಬಿಟ್ಟು ಎಲ್ಲ ಬಸ್ಸಲ್ಲಿ ಹೊರಟ್ವಿ, ಬೈಕಲ್ಲಿ ಬೇಡ ಅಂತಂದ್ಬಿಟ್ಟು. 7 ಮನೆ ಬಿಟ್ಟಿದ್ದು, ಅಲ್ಲಿ ತಲುಪೋಷ್ಟೊತ್ತಿಗೆ 8:15 ಆಗಿತ್ತು. ಆವಾಗ ಕ್ಯೂ ಅಲ್ಲಿ ನಿಂತಿದ್ದು. ನಮಗೆ ದರ್ಶನ ಆಗಿ ಈಚೆ ಬಂದಿದ್ದೆ 12:30 ಆಯಿತು. ಅರೌಂಡ್ 4 hours ಮೇಲೇ ಆಯಿತು. ಹೆವಿ ಕ್ರೌಡ್ ಇತ್ತು, ಅಮಾವಾಸ್ಯೆ ಇತ್ತು, ಹಾಗೆ ಸಂಡೇ ಕೂಡ ಆಗಿತ್ತು. ತುಂಬಾ ಕ್ರೌಡ್ ಇತ್ತು. ಹಾಗೆ ತುಂಬ ಜನ ಬರೀ ಟೂರಿಸ್ಟೇ ಇದ್ದರು. ನಮ್ಮ ಮೈಸೂರಿಯನ್ಸ್ ಅಷ್ಟೊಂದು ಇರಲಿಲ್ಲ, ಬಟ್ ಟೂರಿಸ್ಟ್ ಇರೋದ್ರಿಂದ ಹೆವಿ ಕ್ರೌಡ್ ಇತ್ತು. ಆಗೋ ಹೀಗೋ ಕಷ್ಟಪಟ್ಕೊಂಡು ಭಕ್ತಿಯಿಂದ ದರ್ಶನ ಮುಗಿಸ್ಕೊಂಡು ಬಂದ್ವಿ ಎಲ್ಲರೂ.
ಬಾಯ್. ದರ್ಶನ ಮಾಡ್ಕೊ. ಏಯ್ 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 ಏಯ್.
ನೈಸ್ ಮಾಡಿದ್ರೆ ಹೆಂಗ ನಡೆ.
ತಿನ್ನಕ್ಕೇನಾರು ಹಾಕ್ಲಿ ಅಂತ. ಕುಂಕುಮ ಇಟ್ಟಿಲ್ವಾ?
ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿನ್ನಕ್ಕೆ ಹೋದ್ವಿ. ಅಲ್ಲೂ ಕ್ಯೂ ಇತ್ತು. ಊಟಕ್ಕೆ ನಿಂತ್ಕೊಳ್ಳೋಷ್ಟೊತ್ತಿಗೆ 1 ಗಂಟೆ ಆಗಿತ್ತು. ಸೊ ಊಟನೂ ಮಾಡಿರಲಿಲ್ಲ, ತಿಂಡಿನೂ ಇರಲಿಲ್ಲ. ಪ್ರಸಾದ ತಿಂದ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ.
ವಿಡಿಯೋ ಮಾಡ್ತಿದ್ದೀನಿ, ವಿಡಿಯೋ ಮಾಡ್ತಿದ್ದೀನಿ, ವಿಡಿಯೋ ಮಾಡ್ತಿದ್ದೀನಿ, ಸಾಕಾ?
ಕಾರಲ್ಲಿ ಇಡೋದು.
ಇದು ಬುದ್ಧದು ಚೆನ್ನಾಗಿದೆ.
ನೋಡಿ ಎಷ್ಟು ವೆಹಿಕಲ್ಸ್ ಇದೆ, ಎಲ್ಲ ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ್ ಆ ಥರ ವೆಹಿಕಲ್ಸ್ಗಳೇ ಜಾಸ್ತಿ ಇದ್ದು. ಮೈಸೂರಿಯನ್ಸ್ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇದ್ದರು. ನಮ್ಮ ಮೈಸೂರಿಯನ್ಸ್ ಏನಂತಂದರೆ ಪೀಸ್ಫುಲ್ಲಾಗಿ ದರ್ಶನ ಮಾಡೋದಕ್ಕೆ ಇಷ್ಟಪಡ್ತೀವಿ, ಈ ಥರ ಕ್ರೌಡೆಡಲ್ಲೆಲ್ಲ ಇಷ್ಟಪಡಲ್ಲ. ನಾನು ಆ್ಯಕ್ಚುಲಿ ಮಂಡೇ ಹೋಗೋಣ ಅಂತಿದ್ದೆ, ಬಟ್ ಫ್ಯಾಮಿಲಿ ಎಲ್ಲ ಹೋಗಬೇಕು ಅನ್ನೋ ಒಂದು ರೀಸನ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ನಾವು ಬರ್ತಿದ್ದಂಗೆ ನಮ್ಮ ಮೈಲೋ ನಮ್ಮನ್ನ ಈ ರೀತಿ welcome ಮಾಡ್ದ.
ಬಾರೋ ಮಗ್ನೆ, ಬಾರೋ ಬಾ. ಅಯ್ಯೋ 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 ಅಯ್ಯೋ, ಇನ್ನೂ ಕರ್ಕೊ ಹೋಗ್ಬೇಕಾಗಿತ್ತ ಬೆಟ್ಟಕ್ಕೆ?
ಇದಾಗಿತ್ತು ಇವತ್ತಿನ short and cute vlog, temple visit ಮಾಡಿದ್ದು ಫ್ಯಾಮಿಲಿ ಎಲ್ಲರೂ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ.